ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ನಾನಿವತ್ತು ಆಮೆಗುಂಡಿ ರೆಸಾರ್ಟ್ಗೆ ಹೋಗ್ತಾ ಇದ್ದೀನಿ ನನ್ನ ಫ್ರೆಂಡ್ಸ್ ಜೊತೆ. ಹಾಯ್ ಮಾಡಿ. ಹಾಯ್.
ಏನಾಯ್ತು
ಇದು ಪ್ರಭಂಜನ್ ಅಂತ ಕಾರ್ ಓಡಿಸ್ತಿರೋದು ಪ್ರಭಂಜನ್, ಇದು ಪೃಥ್ವಿ. ಇನ್ನು ಎಷ್ಟೊತ್ತು ನಾವು ರೀಚ್ ಆಗೋದು? ಲಾಂಗ್ ವೇ ಟು ಗೋ ಅಲ್ವಾ?
ನೋಡಿ ಗಾಯ್ಸ್, ಮೋದಿ ಹೆಚ್ಚ ಡಿ ಬಾಸ್ ಹೆಚ್ಚ? ನಮ್ಗೆ ನನಗ್ ಡಿ ಬಾಸ್ ಹೆಚ್ಚು. ಡಿ ಬಾಸ್ ನ ಜೈಲಿಂದ ತೆಗಿಸ್ಬಿಟ್ಟು ಅವನ್ನ ಪಿ ಎಂ ಮಾಡ್ತಿದ್ದೀರಾ ಅಷ್ಟೇ. ಓಕೆನಾ? ಓಕೆ, ಈಗ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮೀಟ್ ಆಗೋಣ ಎಲ್ಲಾರು. ಅಮೂಲ್ಯ ಹತ್ರ ಹೋಗು.
ವಾ ಯಾರು
ಏ
ಇಲ್ಲಿ ಚರ್ಮದೇಟ್ ಹಾಕಿಸ್ತೀರಾ ಸುಮ್ನೆ ಇರಪ್ಪ ನೀವು.
ಇವರು?
ನಾ ಹಚ್ಚುವ ಕಾಡಿಗೆಯಲ್ಲಿ ಅವಿತಿದ್ದ ಮೋರ
ಹೋಗ್ಲಾ?
ಕಿಟಕಿ ಇಳ್ಸು.
ನೀನು. ನಾ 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 ನಾ
ಎ ಸಿ ಆಫ್ ಮಾಡು.
ನೀವೆಲ್ಲ ಸೈಲೆಂಟ್ ಆಗಿರ್ಬೇಕು.
ಏ ಆಮೆಗುಂಡಿ ಹಿಂಗೆ ಕೇಳೋಡಿ.
ಆಮೆ ಗುಡ್ಡಿಂಗ್ ಹಿಂಗ್ ಹೋಗು. Mom right. Not not seven daddy's prince.
ಸ್ವಲ್ಪ ಆರಿಸ್ತೀನಿ, ಬೇಗ ಹೋಗ್ಬೇಕು.
ಉಲ್ಲಾಸದ ಮಳೆ ಜಿನುಗುತ್ತಿದೆ.
My God. ಪಾಪ.
ನೋಡಿ ಗಾಯ್ಸ್, ಆಮೆಗುಂಡಿಗೆ ಹೋಗ್ತಿದೀವಿ.
ಏಯ್
ಇವನ್ ಯಾರು? ಇವನು ಪೂಜಾರಿ, ಪೂಜಾರಿ ಪುಕ್ಕ.
ಪೂಜಾರಿ ಈ ಮನೆ ನೋಡ್ರಿ ಎಷ್ಟು ಚೆನ್ನಾಗಿದೆ.
ಯಾವ ಮನೆ? ಅಯ್ಯೋ ನನ್ನ ಫೋನು.
ಅದೆಲ್ಲ ನಮ್ದೇ.
ಓ, ಇದು ನಿಮ್ದಾ?
ಮೈಸೂರು ರಾಜರದ್ದು.
ಹ್ಮ್ ನೋಡಿ ಆಟೋ ಬರ್ತಿದೆ ಗಾಯ್ಸ್. ಇಲ್ಲೆಲ್ಲ ಬ್ಲ್ಯಾಕ್ ಆಟೋ ಗಾಯ್ಸ್, ಇಲ್ಲಿ ವೈಟ್ ಆಟೋ ಇಲ್ಲ. ಓ ಸಾರಿ, ನಮ್ದು ಎಲ್ಲೋ ಆಟೋ
ರೆಸಾರ್ಟ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಬಾ ಮೇಘನ.
ಓನರ್ ಮನೆನೋ ಇದು.
ಆಮೆಗುಂಡಿ ಎಂಟ್ರೆನ್ಸು. ಇಲ್ಲಿಂದ ಶೂಟಿಂಗ್ ಸ್ಟಾರ್ಟ್ ಆಯಿತು. ಸೊ ನಾವು ಶೂಟ್ಗೆ ಎಲ್ಲ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀವಿ. ರೆಸಾರ್ಟ್ ಎಂಟರ್ ಆಗಿದ ತಕ್ಷಣ ನಾವು ಹೋಗಿದ್ದು ಅಡ್ವೆಂಚರಸ್ ಆ್ಯಕ್ಟಿವಿಟೀಸ್ ಆಡೋದಕ್ಕೆ. ಹೆವಿ ಥ್ರಿಲ್ಲಿಂಗ್ ಆಗಿತ್ತು.
ಮುಳ್ಳು ಕರಿ ಮೇಲೆ.
ಅನುಷಾ ಕ್ಯಾಟ್ ವಾಕು.
ಏ ನಿಜ ಇಲ್ಲಿ ನೋಡಿ, ಎಲ್ಲಿ ಇದಿಲ್ವಾ? ನಾನೆಲ್ಲ ನಾನೆಲ್ಲ ಹೋದ್ರೆ ಸತ್ತೇ ಹೋಯ್ತೀನಿ.
ಅಷ್ಟೇ.
ಮನಾಲಿ ಇಲ್ಲಿ ಮಾಡ್ದಂಗೆ ಇದೆ.
ಮನಾಲಿಯಲ್ಲಿ ಜಿಪ್ ಲೈನ್ ಅದು.
ಹಾ, ನಂಗೆ ನೀನು ನೋಡ್ತಿದ್ದಂಗೆ ತಲೆ ಸುತ್ತದೆ.
ಕೆಳಗ್ ನೋಡು ಹಂಗೆ.
ಮಾಮ್ ಅದೆಷ್ಟು ಹೈಟ್ ಇದೆ ನೋಡೋದು. ಹಾ
ಏನ ಏನ್ ಫೋಬಿಯಾ ಅದು? ತಿರುಗು ತಿರುಗು.
ತಿರ್ಗು, ಏಯ್ ತಿರುಗು.
ಹೋಗ್ಲಿ ಬಿಡಿ.
ತಿರ್ಗೋದ್ ಕಷ್ಟ ಅಲ್ಲಿ. ಅವಳು ಬೇರೆ ಮೈಕಲ್ ಜಾಕ್ಸನ್ ಶೂಸು.
ಹಾ ಹೇಳ್ದಂಗೆ ಇಲ್ಲಿ
ಹಾ, ಮೈಕಲ್ ಜಾಕ್ಸನ್ ಶೂಸ್ ಹಾಕೊಂಡು.
ಪ್ಲೀಸ್.
ಹಾ, ಇದ್ರೆ ನೆಮ್ಮದಿಯಾಗಿರ್ಬೇಕಷ್ಟೇ. ಏ ಅವರು ಡಿ ಬಾಸ್ ಫ್ಯಾನು. ಹರ್ಷ ಕೂತ್ಕೊಂಡು ಡೈಲಾಗ್ ಹೊಡಿತೀನಿ ತಕ್ಷಣ.
ಇದೆಲ್ಲ ಬೇಕಿತ್ತ ನಿನ್ಗೆ?
ಬೇಕಾ ಇನ್ಸ್ಟಾಗ್ರಾಮು?
ಬೇಕಾ? ಅವ್ನ್ ನೋಡಿ ಹೆಂಗ್ ಹೇಳ್ಕೊಂಡೈತವನಲ್ಲಿ, ಸೌಂಡ್ ಮಾಡ್ಕೊ. ಹಾ ಸಾಕು.
ಲೋ ಲೋ ಪೃಥ್ವಿ, ನಿನ್ ಸೂಟ್ ಕೇಸ್ ನಾನು.
ನನ್ ಸೂಟ್ ಕೇಸ ಎಲ್ಲಿ?
ಏ, ಎಲ್ಲ ಹಾಯ್ ಅನ್ರಿ, ಹಾಯ್ ಅನ್ನಿ ಎಲ್ಲ.
ಇದಕ್ಕೆ ಒಳ್ಳೇದಾಯ್ತು.
ಪ್ರಭಾ, ಪೃಥ್ವಿ ಹಾಯ್.
ಲೋ, ನನ್ನೆಲ್ಲ ತೆಗಿಬೇಡು.
ಸ್ಪೆಷಲ್ ಆಗಿ ತೆಗಿ. ಹಿಂಗ್ ಬ್ಯಾಗ್ ಹಾಕೊಂಡಿದ್ದಾನೆ.
ನೋಡಿ, ಈ ತರ ಹುಡ್ಗ ಸಿಕ್ಬೇಕು ಎಲ್ಲಾ ಹುಡ್ಗಿರ್ಗು. ತುಂಬಾ ಲಕ್ಕಿ ಇರ್ತಾಳೆ ಪ್ರಭುನ್ ಮದ್ವೆ ಆಗೋ ಹುಡ್ಗಿ.
ಬೇಡ, ಯಾರು ಯಾರು ಈ ತರ ಆಗ್ಬೇಡಿ.
ಯಾವ ತರ ಬ್ಯಾಗ್ ಇಟ್ಕೊಂಡು
ನಾನು ಅಲ್ಲಿ ವಿಡಿಯೋ ಆಗ್ತಿದೆ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ.
ನೋಡಿ, ಯಾರು ಈ ತರ ಇರಲ್ಲ.
ಏಯ್, ನಾನು ಆಡ್ತೀನಿ ಕೊಂಡು ಎಷ್ಟು ದಿವಸ ಆಯ್ತು
ನಾನು
ಸಿಕ್ಕಾಕೋತೀಯ.
ಕುತ್ಕೊಂಡ್ರು.
ಅವಳೇನೋ ಸಣ್ಣಗಿದ್ದಾಳೆ. ಏ ಇಳಿ ಬೇಗ,
ಜೇಡರ್ ಬಲೆ ಎಲ್ಲ ಮುಖಕ್ಕೆ.
ಯಾವನೂ ಹತ್ತಿಲ್ಲ ಅಲ್ಲಿ. ಏ ಇಲ್ಲ, ಅವ ಇಳಿ.
ನಾನು ಹಾಕೋತೀನಿ, ಇಟ್ಕೊಳ್ಳೋ.
ಏ, ನಮ್ದು ಆಗುತ್ತಾ?
ಆಗತ್ ಬಾರೆ,
ಬನ್ನಿ.
ಕಾಲೇ ಇಷ್ಟು ಉದ್ದ ಐತೆ.
ಬಾರೆ ಆಗುತ್ತೆ.
<laughs>
ಅದ್ರೊಳಗಿಂದ ಬಾ.
ಚೆನ್ನಾಗಿದೆ.
ಬಾ ಪ್ರಭಾ.
ಮುಂದಿನ ವರ್ಷ ಮದ್ವೆ ಆಗ್ಬೇಕು. ಅವ್ನು ನೋಡಿದ್ರೆ ಅದ್ರೊಳಗೆ ಇಳ್ದ.
ತುಂಬಾ ಸ್ಲೋ ಆಯ್ತು.
ಚೆನ್ನಾಗಿದೆ ಮಚ್ಚ.
ಹರ್ಷ ಹೋಗ್, ಹರ್ಷ ನೀನು ಹೋಗ್ ಹರ್ಷ.
ಏ ಹೋಗೋ.
ಅದ್ರಲ್ಲಿ ಇಳಿ, ಅದ್ರಲ್ಲಿ ಇಳಿ. ಏಯ್, ಯಾವ್ದ್ರೊಳಗೆ?
ಲೋ, ಇದು ನೋಡು, ಇದ್ರೊಳಗಡೆ ಹೋಗ್ಬೇಕು.
ಅಲ್ಲಿಂದ ಹೆಂಗ್ ಬರೋದು? ಓ, ಇಲ್ಲಿ ಇಳಿಬೇಕಾ? ನಂಗೆ
ಏ
ಹಾ,
ಇದ್ರೊಳಗಡೆ ಇಳಿಯೋಣ.
ಚೆನ್ನಾಗಿದೆಯೋ.
ಚೆನ್ನಾಗಿದೆ.
ಹೋದ್ರದು
ಏ ಹೋಗ್ ಮಾಮ್, ಚೆನ್ನಾಗಿದೆ. ಏ ಆಮೇಲೆ ನಾನು ಇದ್ರೊಳಗಡೆ ಹೆಂಗ್ ಬರ್ತೀನಿ? ಬಾ ಇಲ್ಲಿ ಆಡೋಣ.
ಏ, ಅದ್ ಚೆನ್ನಾಗಿತ್ತು.
ಬೈತವ್ರವ್ರು.
ಇರು, ಇದು ಬಾರೆ,
ಏ ಪಾ, ಅದೊಂದು ವಿಡಿಯೋ ಬಂದ್ಬಿಡ್ಲಿ ಬಿಡು.
ಅದಾಡಿಸ್ತಾರೆ, ಗುಲ್ಲಾಡಿಸ್ತಾರೆ, ಹೋಗು.
ಬಾ ಬಾ, ಮಾಡ್ತಾ ಇದೀನಿ ಬಾರೆ.
ಅವಳಿಗೆ ಅವಳು ಬರೋಕ್ಕಿಂತ ಹೆಚ್ಚು ವಿಡಿಯೋ ಬರಬೇಕು. ಇನ್ನು ಮಸಾಜ್ ಆಗುತ್ತೆ ಅಲ್ಲಿ. ಏ ಇವಾಗಲೇ ಬೀಳ್ಸಲ್ಲ, ನಮ್ ಕಂಟೆಂಟ್ ಬರ್ಬೇಕು, ಆಮೇಲೆ ಬೀಳ್ಸು.
ಅಣ್ಣ,
ಸಮಾನೇನಾ?
ಅಲ್ಲ, ನನ್ ನನ್ ಮಗ್ನೇ ಅಂದ್ಲು, ತಮ್ಮನ ಅಂತ ಅವಳೆ.
ಹಾ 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 ಕರೆಕ್ಟ್, ಮುಂದೆ ಹಿಂದೆ.
ಜೋರಾಗಿ ತಿರ್ಗ್ಸಕ್ ಹೇಳವ್ರಿಗೆ.
ಅಣ್ಣ, ವಿಡಿಯೋ ಮಾಡ್ರು ಕ್ಲೀನ್ ಆಗಿ ವಿಡಿಯೋ ಮಾಡ್ರಿ. ಏಯ್,
ಆ ಪ್ಯಾಂಟ್ ಗಲೀಜಾಗುತ್ತೆ.
ಐ ಸಾಕು, ಬೀಳ್ಸ್ಬಿಡಿ ಸಾಕು.
<laughs> ಆಮೇಲೆ ಒಂದ್ ಕಾರ್ ಓಡಿಸ್ಬೇಕು.
ಫುಲ್ ಆಡ್ಸಿ. ಏಯ್ ಕೂತ್ಕೊಳ್ಳೋ, ಯಾಕೋ
ಇವ್ನ್ ಯಾಕೋ ಇವಾಗ್ಲೇ ಬಿದ್ದೋಗಂಗ ಅವನೇ.
ಅವ್ನು ಶಿವ ಹೇಳ್ದ, ಅಯ್ಯೋ ಆಡಿಲ್ಲ ಬೇಡ ಅದು ಅಂತಾರೆ. ನಾವು ಯೋಚನೆ
ಅವನೇ ಹಂಗ್ ಸೊಟ್ಟ ಕೂತವನೆ, ನೆಟ್ಟಿಗೆ ಕೂರ್ಬೇಕು.
ಜಾರ್ಕತ ಇರೋದು. ಬಿದ್ದ ಬಿದ್ದ.
ಇಲ್ಲ ಇಲ್ಲ, ಅವ್ರಿನ್ನ ಸ್ಲೋ ಆಗಿ ಮಾಡ್ತಾರೆ.
ಅವ್ರು ಸ್ಲೋ ಆಗಿ ಮಾಡ್ತಾವ್ರೆ.
ಹಾ.
ಹೋಗಿ ಮುಂದಕ್ಕೆ ನಡಿ.
ಹೋಗ್ತಾ ಇದೀನಿ ತಡಿಯೋ. ಆಚೆಗೆ ಹೋಗಲ್ವಾ ಇದು?
ಇಲ್ಲ ಇಲ್ಲ ಇಲ್ಲ, ಇದನ್ನ ಫುಲ್ಲು ಇದರಲ್ಲಿ ವರುಣ ಲೇಕಲ್ಲಿ ಫುಲ್ ಲೇಕಲ್ಲಿ ಹಾಕಿ.
ಎದಳಕ್ಕೆ ಆಗ್ತಾ ಇಲ್ಲ.
ಮಾಡಿ ಬೀಳೋದ್ ಮಾಡು.
ಹಾ.
ಹೋಗಿ.
ಹೋಗೋದ್ ಬೇಡ.
ಏ ಹೊಡೀರಿ, ಏನ ಅರ್ಧ ಹೋಗಿ ಅಟ್ಲೀಸ್ಟ್.
ಅಣ್ಣ, ನೀವ್ ಒಂದ್ಸಲಿ ಈ ಕಡೆ ಬನ್ನಿ.
ಅಣ್ಣ, ಒಂಚೂರು ಈ ಕಡೆ ವಿಡಿಯೋ ಮಾಡ್ಕೊಂಡ್ಬರ್ತೀನಿ.
ಹೊಡಿ ಜೋರಾಗಿ ಪೆಡಲು, ಜೋರಾಗಿ ಹೊಡಿ, ಹೊಡಿ.
ಹಿಂದು ಕೊಡಿ ತೊಳೆ ಮುಂದೆ ಕೊಡಿ ಅಂದ್ರೆ.
ಏ
ಏ ಸಾಕು ಸುಮ್ಮನಿರೋ.
ಏಯ್, ಏನಾಗಲ್ಲ, ಹೊಡಿ.
ಏ ಹೊಡಿ.
ಸಾಕು ಬಿಡ್ರು, ಹೊಟ್ಟೆ ತೊಳಸ್ತೈತಂತೆ.
ಏನು ತೊಳ್ಸಲ್ಲ ನಿನ್ ನಿಮ್ಗೆ.
ಸಖತ್ತಾಗಿತ್ತು.
ತಲೆ ಸುತ್ತಾ ಇದೆಯೋ
ಬಂದ ರಣಬೇಟೆಗಾರ.
ಬೆರ್ಮೆ.
ಕೊಂಚ. ನೋಡಿ ಸ್ನೇಹಿತರೆ, ಇಲ್ಲಿ ಯಾವ್ದಕ್ಕೋ ಕರ್ಕೊಂಡ್ ಬಂದ್ಬಿಟ್ರು, ಕೂರಿಸ್ಬಿಟ್ಟವ್ರೆ ಕಂಟೆಂಟು ಅಂತ.
ಸ್ನೇಹಿತರೆ, ಹ್ಮ್ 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 ನಾನ್ ಇಳಿಯೋಣ ಅಂತ ಇದ್ದೀನಿ, ಇವರೇ ಮಜಾ ಬರ್ತಿದೆ ಅಂತ ಇಳೀತಾ ಇಲ್ಲ.
ಇಳಿಯಂಗಿಲ್ಲ, ಬಿಡಂಗಿಲ್ಲ. ಅಲ್ಲಿ ಅಲ್ಲಿ ನೋಡಿ ಅವ್ರ ಮುಖ, ಅವ್ರ ಮುಖದಲ್ಲಿ ಒಂಚೂರಾದ್ರು ಸಂತೋಷ ಇದೆಯಾ? ಯಾರ ಮುಖದಲ್ಲೂ ಸಂತೋಷ ಇಲ್ಲ.
ನಾನು ಹೋಗ್ದಲ್ಲಿ ಸಂತೋಷ ಇಲ್ಲ.
ಅಲ್ಲಿ ಬಿಟ್ಕೊಂಡ್ ಕೂತವ್ರೆ.
ವಿಡಿಯೋಗೋಸ್ಕರ ಎಲ್ಲ ನಗ್ತಾವ್ರೆ ಅಷ್ಟೇ ಫ್ರೆಂಡ್ಸ್.
ಅಷ್ಟೇ ಕರೆಕ್ಟ್.
ಆ ಪಾಪ ನೋಡ್ತಾ ಇದೆ ಅಲ್ಲಿ.
ಹ್ಮ್ ನೋಡ್ತಾ ಇದೆ.
ಆ ಮಗುನ್ ಕರ್ಕೊ ಬರ್ತೀನಿ.
ಆ ಕಡೆ ತೋರಿಸಿ ಆ ಮಗುನ. ಆ ಮಗುನ್ ನೋಡಿ ಸ್ನೇಹಿತರೆ, ನೋಡ್ತಾ ಇದಾರೆ ಸ್ಕೂಲ್ಗೆ ಹೋಗೋ ಮಕ್ಕಳು ಇಲ್ಲಿಂದ ಬಂದು ಏನ್ ಮಾಡ್ತಾವ್ರೆ ಅಂತ.
ನೋಡ್ತಾ ಇದೆ. ಇವ್ರು ನಮ್ಮ ಅಪ್ಪನ
ಅಪ್ಪ ನಿನ್ ಫ್ರೆಂಡ್ಸ್ ಅಲ್ಲಪ್ಪ ಅವರು.
ಡ್ಯಾಡಿ ಸಂತೂರ್ ಸಂತೂರ್ ನೋಡಿದ್ರೆ ಇಲ್ಲಿ ಕೂತಿದ್ದೀರಾ ನೀವೆಲ್ಲ.
ಮಮ್ಮಿ ಗೊತ್ತೋಳೆ.
ಇನ್ನು ಆಟಾಡ್ತಾನೆ ಇದ್ದಾರೆ. ಇಳಿದು ಮನೆ ಕಡೆಗೆ ಹೋಗೋಣ ಅನ್ನೋ ಜ್ಞಾನ ಒಬ್ರಿಗೂ ಇಲ್ಲ.
ಒಂದ್ ಕಡೆ
ಬಾಯ್ ಬಾಯ್.
ಒಂಟಿ ಸಲಗ ಪೃಥ್ವಿ ಇದಾರಪ್ಪ ನಮ್ ಕಡೆ, ಎಕ್ಸ್ಟ್ರಾ ಮಾತಾಡಂಗಿಲ್ಲ.
ಹಾಯ್ ಬ್ರೋ, ಅವ್ರು ನೀವು ನಾವು ಟೀಮಾ ಅವ್ರ ಟೀಮಾ?
ಬ್ರೋ ನಾವೇನಿಲ್ಲ,
ನನ್ ಟೀಮೇ ಅವನು ಬ್ರೋ ಅಂತ ರಾಗ ಹೇಳ್ದಾಗ್ಲೇ ಗೊತ್ತಾಗ್ಬೇಕು.
ನಾನ್ ರೌಂಡ್ಸ್ ಹೊಡಿತೀನಪ್ಪ ಅಷ್ಟೇ.
ಗಾದೆ ಎಲ್ಲ ಹೇಳ್ತಾವ್ರಲ್ಲ ಪೃಥ್ವಿ, ಆರ್ ಕೊಟ್ರೆ ಅತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕಡೆ ಅಂತ.
ನಾನ್ ಹೇಳ ಈಗ ಒಂದ್ ಗಾದೆ?
ಹೇಳು. ಹಾ, ಪಾಪ ಪ್ರಭಾ ನನ್ ಬ್ಯಾಗ್ನೇ ತಕೊಂಡು ಹೋಗ್ತಾ ಇದ್ದಾನೆ ಅವನೇ. ನೇ ತಕೊಂಡು ಅವಾಗಿಂದ ಅವನೇ ಎತ್ಕೊಂಡು ತಿರುಗ್ತಿದ್ದಾನೆ. ಗುಡ್ ಬಾಯ್ ಜೆಂಟಲ್ಮೆನ್ ಪ್ರಭಾ ನೀನು, ಅದನ್ನ ತೋರಿಸ್ತಾ ಇದ್ದೀನಿ. ನೀನು ಎಡವಟ್ ಕೆಲಸ ಮಾಡಕ್ ಹೋಗ್ತಾವನೆ. ರೆಸಾರ್ಟಲ್ಲಿ ಆಟ ಆಡಿದ್ ಮುಗೀತು, ಬ್ಯಾಕ್ ಟು ಹೋಮ್.
ಸರಿ, ಕಾನ್ವೊಕೇಶನ್ ಹಿಂಗ್ ಮಾಡ್ತಾರೆ.
ವಾವ್, ಚೆನ್ನಾಗಿದೆ.
ಇದ್ರ ತರ ಅಲ್ಲ, ಶೇಷಾದ್ರಿ.
ಬಂದಿದ್ರು ಅದ್ ಯಾಕೆ ಎಲ್ಲರಿಗೂ
ಏ ಇದು ಬಂದಿದ್ರು.
ಏ ಮ್ಯಾಪ್ ವರ್ಕ್ ಆಗ್ತಿಲ್ವೇನ್ರೋ? ನೆಟ್ ಇದೆಯಲ್ಲ. ಸನ್ಸೆಟ್ ಕಾಣಿಸ್ತಿದೆ.
ಹಾ, ನೋಡ್ಕೊಳ್ಳಿ ಎಲ್ಲ ಸನ್ಸೆಟ್, ಸೂರ್ಯ ಮುಳುಗುವ ಜಾಗ. ಸೂರ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗ್ತಾನೆ.
ಸೈಕಾಗ್ಬಿಟ್ಟವನು.
ಹಾಕಿದ್ರೆ ಬರೋದು.
ಕಾರ್ ಬರ್ತಿದೆ ಹಿಂದೆ.
ಬಂದ್ರು ಬಂದ್ರು, ಚೂರು ಹೋಗೋಣ. ಬಾಗಿಲು ತೆಗಿ ಯಾವಾಗ.
ಮ್ಯಾಪ್ ಹಾಕ್ಲಿ.
ಆ ನೀನ್ ಓಡಿದ್ರ ನಿನ್ನ ಓಡಿಸ್ತಾನೆ ಅಷ್ಟೇ. ನಾವು ಮನೆಗೆ ಹಾಕ್ತೀನಿ ನೋಡ್ರಪ್ಪ. ನಾವು ಮುಂದೆ left dead end two hundred meters left.
Slow ಆಗಿ ಮೂವ್ ಮಾಡು.
ನಿನ್ನದೇ ನೆನಪು.
ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ.
ಅವರೆಕಾಯಿ ತಗೊಳಕ್ ಬಂದಿದೀವಿ. ಎಲ್ಲಾರು ಅವ್ರವ್ರ ಮನೆಗೆ, ಅವ್ರ ಅಮ್ಮಂದಿರ್ಗೆ ಅವರೆಕಾಯಿ ತಗೊಂಡ್ ಬರ್ತೀವಿ ಅಂತ ಹೇಳಿದ್ವಲ್ಲ, ಎಲ್ಲ ಇಳಿತಾ ಇದೀವಿ.
ಅಲ್ಲಿ ಬೇಯಿಸಿರೋ ಇರೋದಿದೆ, ಅದು ಬೇಕಾ ಅಥವಾ ಇದು ಈ ಜೋಳ ಬೇಕಾ?
ಬೇಡ, ಅವರೆಕಾಯಿ ಬೇಡ. ಹ್ಮ್ ಯಾವ್ದು ಚೆನ್ನಾಗಿರುತ್ತೆ?
ಯಾವ ಜೋಳ ಬೇಕು?
ಆಹಾ, ಬಿಸಿ ಬಿಸಿ ಜೋಳ.
ಯಾವಾಗ್ಲೂ ನಿನ್ ತರ ಚೆನ್ನಾಗಿರೋ ಜೋಳ ಸಿಗಲ್ಲ, ಕೆಲವೊಂದ್ಸಲ ನನ್ ತರ ಇರೋದು ಸಿಗುತ್ತೆ.
ಏನ್ ಆ ತರ ಅಂದ್ರೆ?
ಆ ತರ ಅಲ್ಲಿ ನೋಡಲ್ ಮೇಲೆ ಎಷ್ಟು ಪಕ್ಷಿಗಳು ಇದೆಯಾ?
ಅವರೆಕಾಯಿ, ಅವರೆಕಾಯಿ
ದಪ್ಪ ಇದೆ.
ಹ್ಮ್, ಇದೆ.
ಇದೊಂದ್ ಕೆಜಿ ಕೊಡಿ.
ಬಾ ಲೋ, ಸೈಡ್ ಬಾರೋ.
ಹೋಗಲ್ಲ ಅಂದ್ರೆ ಮೆಸೇಜ್ ಹಾಕ್ಬಿಡು.
ಹಾ,
ಹೋಗಲ್ಲ ಅಂದ್ರೆ ಮೆಸೇಜ್ ಹಾಕ್ಬಿಡು.
ತಿಳ್ಕೊ
ಹಾ
ಗೊತ್ತು ಕಣೋ, ಸೈಲೆಂಟ್ ಆಗಿರೋ.
ಅಲ್ವಾ?
ಕಳ್ಳನ್ ಮಕ್ಕಳು.
ಹಿಂಗ್ ಮಾತಾಡೋರು ಎಲ್ಲ ಬಾಯ್ ಬಿಟ್ ಮಾತಾಡ್ಬಿಟ್ಟಿರ್ತೀವಿ ಒಂದೇ ಸಲಕ್ಕೆ. ಮನ್ಸ್ ಕ್ಲೀನ್ ಇರತ್ ನಮ್ದು.
ಏ, ಅವಾಗ್ಲೇ ಮನೆಗೆ ಹೋಗ್ತಿದೀವಿ ಅನ್ಬಿಟ್ರಿ, ಇದು ಮಧ್ಯದಲ್ಲಿ ಸ್ಟಾಪ್ ತೋರಿಸ್ಲೇ ಇಲ್ಲ.
ಮನೆಗ್ ಹೋಗ್ತಾನೆ ಆನ್ the way ತಿಂತಾ ಇರೋದು.
ಹಾಯ್ ಗಾಯ್ಸ್, ಜೋಳ ತಿನ್ನಿ ಗಾಯ್ಸ್. ಜೋಳ ನೋಡಿ ಗಾಯ್ಸ್, ಜೋಳ.
ನಮ್ ಕಡೆ ಇದನ್ನ ಜೋಳ ಅಂತಾರೆ.
ನಮ್ ಕಡೆ ಇದನ್ ಕಾರ್ನ್ ಅಂತಾರೆ.
ಏನ್ ಅನುಷಾ?
ನಂಗ್ ಗೊತ್ತಿಲ್ಲಪ್ಪ.
ಅರವಿಂದ್ ತುಂಬಾ ಪೋಲಿ.
ನಾನ್ ಬೇಡಪ್ಪ.
ನಿನ್ನ ಪೂಜೆಗೆ ಬಂದೆ ಮಾದೇಶ್ವರ, ಎನ್ನ ಕರುಣಲಿ ಕಾಯೋ ಮಾದೇಶ್ವರ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂದಿರೋದು ನಮ್ಮ ಕನಕಪುರದಲ್ಲಿರೋ ಆಮೆಗುಂಡಿ ರೆಸಾರ್ಟ್ಗೆ. ಫ್ಯಾಮಿಲಿ ಔಟಿಂಗ್, ಟೀಮ್ ಔಟಿಂಗ್ ಹಾಗೂ ಕಪಲ್ ಫ್ರೆಂಡ್ಲಿ ರೆಸಾರ್ಟ್. ಇಲ್ಲಿ ಔಟ್ಡೋರ್ ಗೇಮ್ಸ್, ಇಂಡೋರ್ ಗೇಮ್ಸ್ ಹಾಗೆ ಥ್ರಿಲ್ಲಿಂಗ್ ಅಡ್ವೆಂಚರಸ್ ಆಕ್ಟಿವಿಟೀಸ್ ಇದೆ. Burma bridge, slack line, zigzag walk, multi vane, Burma rope, high rope game, bamboo walk, rope walk, ಈ ರೀತಿ ಥ್ರಿಲ್ಲಿಂಗ್ ಆಕ್ಟಿವಿಟೀಸ್ನ ನೀವು ಕೂಡ ಆಡ್ಬೋದು. ನಂಗಂತೂ ಈ ಆಕ್ಟಿವಿಟೀಸ್ ಸಿಕ್ಕಾಪಟ್ಟೆ ಎಕ್ಸೈಟಿಂಗ್ ಹಾಗೆ ಪಲ್ಸ್ ಪೌಂಡಿಂಗ್ ಆಗಿತ್ತು. ಬುಲ್ ರೈಡಿಂಗ್ ಜೊತೆ ತ್ರೀ ಸಿಕ್ಸ್ಟಿ ಡಿಗ್ರಿ ಸೈಕ್ಲಿಂಗ್ ಕೂಡ ಅಮೇಸಿಂಗ್ ಆಗಿತ್ತು. ಲಂಚ್ಗೆ ವೆರೈಟೀಸ್ ಆಫ್ ಆಪ್ಷನ್ಸ್ ಇದೆ. ವೆಜ್, ನಾನ್ ವೆಜ್ ಬಫೆ ಇದೆ. ಟೇಸ್ಟ್ ಅಂತೂ ಆಹಾ ಅದ್ಭುತವಾಗಿತ್ತು. ಇದರ ಜೊತೆ ಲಾಸ್ಟಲ್ಲಿ ಡೆಸರ್ಟ್ ಕೂಡ ಕೊಡ್ತಾರೆ. ಕಿಡ್ಸ್ಗೆ ಅಂತಾನೆ ಸ್ಪೆಷಲ್ ಪ್ಲೇ ಏರಿಯಾ ಇದೆ, ಆಂಫಿ ಥಿಯೇಟರ್ ಇದೆ, ಹಾಗೆ ಸೆಪರೇಟ್ ಸ್ವಿಮ್ಮಿಂಗ್ ಪೂಲ್ ಇದೆ. ಇದರ ಜೊತೆ ವಾಟರ್ ಆಕ್ಟಿವಿಟೀಸ್, ವಿಶಾಲವಾಗಿರೋ ಸ್ವಿಮ್ಮಿಂಗ್ ಪೂಲ್ ಹಾಗೆ ಬೋಟಿಂಗ್ ಆಕ್ಟಿವಿಟೀಸ್ ಕೂಡ ಇದೆ. ಇಂಡೋರ್ ಆಕ್ಟಿವಿಟೀಸ್ ಅಲ್ಲಿ ಟೇಬಲ್ ಟೆನ್ನಿಸ್, ಫುಟ್ಬಾಲ್ ಹಾಗೇನೆ ಬ್ಯಾಡ್ಮಿಂಟನ್ ಇದೆ. Day out package thousand two hundred ಇಂದ ಸ್ಟಾರ್ಟ್ ಆದ್ರೆ stay packages two thousand five hundred ಇಂದ ಸ್ಟಾರ್ಟ್ ಆಗ್ತಿದೆ. ಲಕ್ಸುರಿ ರೂಮ್ಸ್, ಕಾಟೇಜಸ್ ಹಾಗೆ ಟೆಂಟ್ ಸ್ಟೇ ಕೂಡ ಅವೈಲೇಬಲ್ ಇದೆ. ಇದೆಲ್ಲದ್ರ ಜೊತೆ ಲಾಸ್ಟಲ್ಲಿ ಮಿಸ್ ಡ್ಯಾನ್ಸಿಂಗ್ ಕೂಡ ಇದೆ. ಪವರ್ ಪ್ಯಾಕ್ಡ್ ಸಾಂಗ್ಸ್ ಜೊತೆ ಅಮೇಸಿಂಗ್ ಆಗಿ ಡ್ಯಾನ್ಸ್ ಮಾಡ್ಬೋದು. ನಿಮಗೂ ಇದೇ ಥರ ಜಾಯ್ಫುಲ್ ಎಕ್ಸ್ಪೀರಿಯನ್ಸ್ ಬೇಕಂದ್ರೆ ಈಗಲೇ ಆಮೆಗುಂಡಿ ರೆಸಾರ್ಟ್ನ ವಿಸಿಟ್ ಮಾಡಿ.